ಪುರಾಣ ಪಯಣ ಚಾನಲ್ಗೆ ಎಲ್ಲರಿಗೂ ಸ್ವಾಗತ ಸುಸ್ವಾಗತ. ಮಹಾಭಾರತದ ಎರಡನೇ ಭಾಗವನ್ನು ನೋಡೋದಕ್ಕೂ ಮೊದಲು ನೀವಿನ್ನೂ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಪಕ್ಕದಲ್ಲಿರುವ ಬೆಲ್ ಬಟನ್ ಪ್ರೆಸ್ ಮಾಡಿ. ಹಿಂದಿನ ವಿಡಿಯೋದಲ್ಲಿ ganga ಶಾಂತನು ವಿವಾಹದ ಬಗ್ಗೆ ತಿಳಿದುಕೊಂಡಿದ್ದೀರಿ. ಶಾಂತನು ಹಾಗೂ ganga ವಿವಾಹವಾದ ಕೆಲ ದಿನಗಳ ನಂತರ ಗಂಗೆಗೆ ಪುತ್ರನೊಬ್ಬನು ಜನಿಸಿದನು. ಗಂಗೆಯು ಜನಿಸಿದಾಕ್ಷಣ ಆ ಪುತ್ರನನ್ನು ಗಂಗೆಯಲ್ಲಿ ಒಯ್ದು ತೇಲಿಬಿಟ್ಟಳು. ಮೊದಲನೇ ಪುತ್ರನ ಪುತ್ರೋತ್ಸವವನ್ನು ಅದ್ದೂರಿಯಿಂದ ಆಚರಿಸಬೇಕೆಂದ ಶಂತನುವಿಗೆ ದುಃಖ ತಡೆಯದಾಯಿತು. ಆದರೂ ಕೊಟ್ಟ ವಚನ ಪ್ರಕಾರ ಅವಳನ್ನು ಏನೂ ಪ್ರಶ್ನಿಸುವಂತಿರಲಿಲ್ಲ. ಮತ್ತೆ ಸ್ವಲ್ಪ ದಿನಗಳ ನಂತರ ಎರಡನೇ ಮಗು ಹುಟ್ಟಿತು. ಗಂಗೆಯು ಜನಿಸಿದಾಕ್ಷಣ ಶಿಶುವನ್ನು ಮತ್ತೆ ನೀರುಪಾಲು ಮಾಡಿದಳು. ಕುಲದೀಪಕನನ್ನು ಕೊಲ್ಲುವ ತಾಯಿ ಇವಳೆಂತವಳು ಎಂದು ಶಾಂತನು ಕೊರಗಿದನು. ಭಾವನೆಗಳನ್ನು ವ್ಯಕ್ತ ಮಾಡುವ ಹಾಗಿಲ್ಲವಾದುದರಿಂದ ಕೊಟ್ಟ ಭಾಷೆಗೆ ಕಟ್ಟು ಬಿದ್ದು ಶಾಂತನು ಸುಮ್ಮನಾದನು. ಇದೇ ರೀತಿ ಹುಟ್ಟಿದ ಏಳು ಕಂದಮ್ಮಗಳಿಗೂ ಮರಣವೇ ಗತಿಯಾಯಿತು. ರಾಜನ ತಾಳ್ಮೆ ಕಟ್ಟೆ ಹಿಡಿದು ಕ್ರೋಧ ನೆತ್ತಿಗೇರಿತು. ಎಂಟನೇ ಶಿಶು ಹುಟ್ಟಿದರೆ ಖಂಡಿತ ಪ್ರಶ್ನಿಸುತ್ತೇನೆ ಎಂದುಕೊಂಡು ಶಾಂತನು ಸುಮ್ಮನಾದನು. ಗಂಗೆಯು ಇನ್ನೊಮ್ಮೆ ಗರ್ಭಧರಿಸಿದಳು. ಬಾಲಸೂರ್ಯನಂತೆ ಕಾಂತಿ ಬೀರುವ ಪುತ್ರ ರತ್ನಕ್ಕೆ ತಾಯಿಯಾದಳು. ಎಂದಿನಂತೆಯೇ ಆ ಕಂದಮ್ಮನನ್ನು ಹರಿಯುವ ಗಂಗೆಗೆ ಬಿಸುಡಲು ಕೊಂಡೊಯ್ಯುವಾಗ ರಾಜನು ಪ್ರಳಯರುದ್ರನಂತಾದನು. ಕೋಪದಿಂದ ಆಕೆಯನ್ನು ನೋಡಿ, ರಾಣಿ, ಏನು ಮಾಡುತ್ತಿರುವೆ ಎಂಬರಿವು ನಿನಗಿದೆಯೇ? ನಿನ್ನನ್ನು ವರಿಸಿದ ದಿನದಿಂದಲೂ ನಿನ್ನ ಕೃತ್ಯಗಳನ್ನು ನೋಡಿಯೂ ಮೂಕ ಪ್ರೇಕ್ಷಕನಂತೆ ಸಹಿಸಿದೆ. ಜಗತ್ತಿನಲ್ಲಿರುವ ಯಾವ ನಿಷ್ಕರುಣೆ ಮೃಗವಾದರೂ ಕಂದನ್ನ ರಕ್ಷಣೆಗೆ ತನ್ನ ಪ್ರಾಣವನ್ನು ಕೊಡಲು ಸಹ ಹಿಂದೆ ಮುಂದೆ ನೋಡುವುದಿಲ್ಲ. ಈ ಧರಿತ್ರಿಯಲ್ಲಿ ಕುಪುತ್ರನು ಹುಟ್ಟಬಹುದು, ಆದರೆ ಕುಮಾತೆಯು ಹುಟ್ಟಲಾರಳು ಎಂಬ ನಾಣ್ಣುಡಿಯಿದೆ. ಜನ್ಮ ಕೊಟ್ಟ ಮಾತೆಯ ಸ್ಥಾನ ಜಗನ್ನಿಯಾಮಕನಿಗಿಂತಲೂ ಉನ್ನತವಾಗಿದೆ ಎಂದು ಶಾಸ್ತ್ರ ಸಾರುತ್ತದೆ. ಆದರೆ ನೀನು ಮಾತ್ರ ಹುಟ್ಟಿದ ಎಲ್ಲ ಮಕ್ಕಳನ್ನು ನೀರುಪಾಲು ಮಾಡಿ ರಾಕ್ಷಸಿಯಾದೆ ಎಂದು ಶಾಂತನು ಹೇಳಿದನು. ಶಾಂತನು ನಮ್ಮ ಮಾತಿಗೆ ನಸುನಕ್ಕ ರಾಣಿಯು, ದೊರೆಯೇ, ನನ್ನನ್ನು ವೃಥಾ ಏಕೆ ದೂಷಿಸುತ್ತಿರುವೆ? ನಿನ್ನ ದುಃಖವನ್ನು ಅರ್ಥ ಮಾಡಿಕೊಳ್ಳಲಾರದಷ್ಟು ಕ್ರೂರ ಹೃದಯ ನನ್ನದಲ್ಲ. ಹಲವಾರು ಬಾರಿ ಪ್ರತಿಯೊಬ್ಬರನ್ನು ಅದೃಷ್ಟದ ಲೀಲೆಯಂತೆ ನಡೆದುಕೊಳ್ಳಬೇಕಾಗುತ್ತದೆ. ಹಿಂದೆ ಗತಿಸಿದ ಘಟನೆಗಳನ್ನು ಕೂಲಂಕಷವಾಗಿ ನಿನಗೆ ವಿವರಿಸಿದೆನಾದರೆ ನಾನು ನಿರ್ದಯಿಯಾದ ಕುಮಾತೆಯಲ್ಲವೆಂಬುದು ನಿನಗೆ ಸ್ಪಷ್ಟವಾಗಬಹುದು ಎಂದು ಹೇಳಿ ಪೂರ್ವದಲ್ಲಿ ನಡೆದದ್ದನ್ನು ಶಾಂತನು ರಾಜನಿಗೆ ಗಂಗೆಯು ಹೇಳಲಾರಂಭಿಸಿದಳು. ಪೂರ್ವದಲ್ಲಿ ಪ್ರಸಿದ್ಧವಾದ ಇಕ್ಷ್ವಾಕುವಂಶದಲ್ಲಿ ಸತ್ಯವಂತನು ಧಾರ್ಮಿಕನೂ ಆದ ಮಹಾಭಿಷನೆನ್ನುವ ಅರಸನಿದ್ದನು. 1000 ಅಶ್ವಮೇಧಯಾಗವನ್ನು ಮತ್ತು ಶತರಾಜಸೂಯಾದ್ವರಗಳನ್ನು ಪೂರ್ತಿಗೊಳಿಸಿ ದೇವಲೋಕದ ದೇವತೆಗಳನ್ನು ತೃಪ್ತಿಗೊಳಿಸಿದನು. ಆ ಪುಣ್ಯಫಲದಿಂದ ಸ್ವರ್ಗ ಸೇರಿದ ಆತನು ಒಂದು ಬಾರಿ ಬ್ರಹ್ಮಪೂಜೆಯಲ್ಲಿ ಪಾಲ್ಗೊಳ್ಳುವುದಕ್ಕಾಗಿ ಬ್ರಹ್ಮಲೋಕಕ್ಕೆ ತೆರಳಿದನು. ಅಲ್ಲಿಗೆ ನದಿ ಶ್ರೇಷ್ಠಳಾದ ಗಂಗಾದೇವಿಯು ದಿವ್ಯರೂಪದಲ್ಲಿ ಶ್ವೇತವಸ್ತ್ರವನ್ನುಟ್ಟು ಬ್ರಹ್ಮನ ಸಮೀಪಕ್ಕೆ ಆಗಮಿಸಿದಳು. ಆ ಸಮಯದಲ್ಲಿ ಒಮ್ಮಿಂದೊಮ್ಮೆಗೆ ಬಲವಾದ ಬಿರುಗಾಳಿ ಬೀಸಿದ ಪರಿಣಾಮವಾಗಿ ಗಂಗೆಯು ವಿವಸ್ತ್ರಳಾದಳು. ಆ ದೃಶ್ಯವನ್ನು ನೋಡಲಾರದೆ ದೇವತೆಗಳು ಮುಖವನ್ನು ತಗ್ಗಿಸಿದರು. ಆದರೆ ರಾಜರ್ಷಿಯಾದ ಮಹಾಭಿಷನು ಬತ್ತಲೆಯಾದ ಗಂಗೆಯನ್ನು ನೋಡುತ್ತಲೇ ಇದ್ದನು. ಪುಣ್ಯವಂತರು ಸೇರಿದ ಸಭೆಯಲ್ಲಿ ಮಹಾಭಿಷನ ಕಾಮುಕ ಭಾವನೆಯ ನೋಟವನ್ನು ಬ್ರಹ್ಮದೇವನು ಸಹಿಸಲಾರದೆಯೇ ಶಾಪವನ್ನಿತ್ತನು. ರಾಜನೇ, ಸಕಲ ಕಾಮಚೇಷ್ಟೆಗಳಿಗೆ ತಿಲಾಂಜಲಿ ಎತ್ತ ಜೀವಾತ್ಮರು ಮಾತ್ರ ಇಲ್ಲಿರಲು ಯೋಗ್ಯರಾಗಿರುತ್ತಾರೆ. ಗಂಗೆಯ ಸ್ಫುರದ್ರೂಪಕ್ಕೆ ಆಕರ್ಷಿತನಾಗಿ ನೀನು ಕಾಮಭೂಯಿಷ್ಠನಾದೆ. ಈ ಪಾಪಕ್ಕಾಗಿ ನೀನು ಇಲ್ಲಿಂದ ಭೂಮಿಗಿಳಿದು ಹೋಗಲೇಬೇಕಾಗಿದೆ.
ಮರ್ತ್ಯಲೋಕದಲ್ಲಿದ್ದು ಗಂಗೆಯೊಡನೆ ಸಂಸಾರವನ್ನು ಮಾಡಿ ಅವಳು ಅಪ್ರಿಯವಾದ ಕಾರ್ಯಗಳನ್ನು ಮಾಡುವಾಗಲೂ ತಡೆದುಕೊಳ್ಳಬೇಕಾಗಿದೆ. ನೀನು ಮಾಡಿದ ತಪ್ಪಿಗೆ ಅದು ಶಿಕ್ಷೆಯಾಗಿದೆ. ಅವಳ ನಿರ್ದಯ ಕೃತ್ಯಕ್ಕೆ ನೀನು ಎಂದು ವಿರೋಧವನ್ನು ವ್ಯಕ್ತಪಡಿಸುವೆಯೇ ಅಂದು ಶಾಪ ವಿಮುಕ್ತಿಯಾಗಲಿರುವುದು. ಬ್ರಹ್ಮನ ಅಪ್ಪಣೆಯಂತೆ ಮಹಾಭೀಷಣ ಶಾಪದಲ್ಲಿ ಗಂಗೆಯೂ ಪಾಲ್ಗೊಳ್ಳಬೇಕಾಗಿದೆ. ಅರಿವಿಲ್ಲದೆ ಆದ ಅಪರಾಧವಾದರೂ ಶಿಕ್ಷೆ ಅನುಭವಿಸಲೇಬೇಕು. ಮಹಾಭೀಷನೊಂದಿಗೆ ಅಲ್ಪಕಾಲವಾದರೂ ಸಂಸಾರ ಸಾಗಿಸಲೇಬೇಕು ಎಂದು ಬ್ರಹ್ಮನು ಮಹಾಭೀಷನಿಗೆ ಶಾಪ ಕೊಟ್ಟನು. ಬ್ರಹ್ಮನ ಈ ಶಾಪವು ಮಹಾಭೀಷನ ಭವಿಷ್ಯವನ್ನೇ ಬದಲಾಯಿಸಿತು. ಅಂದಿನವರೆಗೆ ಪುಣ್ಯನಿಧಿಯಾಗಿದ್ದ ಅವನ ಮನಸ್ಸು ಕಲುಷಿತವಾಯಿತು. ಪ್ರಾಪ್ತಿಸಿಕೊಂಡದ್ದನ್ನು ಅನುಭವಿಸದೇ ಗತ್ಯಂತರವಿಲ್ಲ. ಭೂಲೋಕದಲ್ಲಿ ಇನ್ನೊಮ್ಮೆ ಜನ್ಮ ತಾಳುವ ಕುರಿತಾಗಿ ಚಿಂತಿಸಿದನು. ಬಹಳ ಹೊತ್ತು ಯೋಚಿಸಿ ಚಂದ್ರವಂಶಜನಾದ ಪ್ರತೀಪನ ಮಗನಾಗಿ ಜನ್ಮ ಎತ್ತಲು ನಿರ್ಧರಿಸಿದನು. ರಾಜ, ಆ ಶಾಪದಿಂದಾಗಿ ನೀನು ಶಂತನುವಾಗಿ ಚಂದ್ರವಂಶದಲ್ಲಿ ಹುಟ್ಟಿ ಬಂದಿರುವೆ ಎಂದು ಗಂಗೆಯು ಹೇಳಿದಳು. ಬ್ರಹ್ಮಲೋಕದಲ್ಲಿ ನೀನು ಗೈದ ಪಾಪಕ್ಕೆ ಗಂಗೆಯು ಶಿಕ್ಷೆ ಅನುಭವಿಸಬೇಕಾಯ್ತಲ್ಲವೇ? ಅಧೀರಳಾಗಿ ಅಲ್ಲಿಂದ ಗಂಗೆಯು ಹೊರಟು ಬರುವಾಗ ಮಲಾನವದನರಾದ ಅಷ್ಟವಸುಗಳನ್ನು ಕಂಡಳು. ಅವರೆಂಟು ಮಂದಿಯು ಧರ್ಮ ಪ್ರಜಾಪತಿ ಮತ್ತು ದಕ್ಷಪುತ್ರಿ ವಸು ಎಂಬ ದಂಪತಿಗಳ ಕುವರರು. ಇವರು ಪುಣ್ಯಪುರುಷರಾದರೂ ವಸಿಷ್ಠನ ಶಾಪಕ್ಕೆ ಬಲಿಯಾಗಬೇಕಾಯಿತು. ಖಿನ್ನರಾಗಿದ್ದ ಅಷ್ಟವಸುಗಳು ಚಿಂತಿತರಾಗಿರುವುದಕ್ಕೆ ಗಂಗೆಯು ಕಾರಣವನ್ನು ಕೇಳಿದಳು. ಆಗ ಅಷ್ಟವಸುಗಳು ಕೊಟ್ಟ ಉತ್ತರವಿದು: ಗಂಗಾಮಾತೆ, ನಾವೆಲ್ಲರೂ ಜೊತೆಯಾಗಿ ಪತ್ನಿ ಸಹಿತ ವಿಹರಿಸುತ್ತಿದ್ದೆವು. ಊರೂರು ಸುತ್ತಾಡಿ ವಸಿಷ್ಠರ ಪುಣ್ಯಾಶ್ರಮದ ಬಳಿ ಹೋದೆವು. ಅಲ್ಲಿ ಇಚ್ಛಿಸಿದುದನ್ನು ನೀಡುವ ನಂದಿನಿ ಕಾಮಧೇನುವನ್ನು ನೋಡಿದೆವು. ಏನು ದುರ್ಬುದ್ಧಿ ಹೊಳೆಯಿತೋ ಏನೋ, ಆ ಕಾಮಧೇನುವನ್ನು ಅಲ್ಲಿಂದ ಅಪಹರಿಸಿದೆವು. ಯೋಗ ಬಲದಿಂದ ವಸಿಷ್ಠರು ನಾವೆಸಗಿದ ಅಪಚಾರವನ್ನು ತಿಳಿದು ಕುಪಿತರಾಗಿ ಮಾನವ ಜನ್ಮ ತಾಳಿರಿ ಎಂಬ ಶಾಪವನ್ನಿತ್ತರು. ಅಮ್ಮ, ನಾವು ಮಾನವ ಸ್ತ್ರೀಯರ ಹೊಟ್ಟೆಯಲ್ಲಿ ಎಂದಿಗೂ ಹುಟ್ಟಲು ಬಯಸುವುದಿಲ್ಲ. ನೀನು ಭೂಲೋಕದಲ್ಲಿ ಶಂತನುವಿನ ಪತ್ನಿಯಾಗಲಿರುವುದರಿಂದ ನಿಮ್ಮಿರುವರಿಗೆ ಮಕ್ಕಳಾಗಿ ನಾವು ಹುಟ್ಟುತ್ತೇವೆ. ಕೇವಲ ಶಾಪವನ್ನು ಅನುಭವಿಸುವುದಷ್ಟೇ ನಮ್ಮ ಉದ್ದೇಶವಾಗಿರುವುದರಿಂದ ಹುಟ್ಟಿದ ಕೂಡಲೇ ಪ್ರತಿ ಕೂಸನ್ನು ನೀರಿಗೆ ಎಸೆದು ಮುಕ್ತಿ ಹೊಂದುವಂತೆ ಮಾಡು. ನಮ್ಮಲ್ಲಿ ಒಬ್ಬನನ್ನು ಕೊಲ್ಲದೆ ಬಿಟ್ಟು ಬಿಡು. ನಮ್ಮೆಲ್ಲರ ದ್ಯೋತಕವಾಗಿ ಆ ವಂಶದಲ್ಲಿ ಅವನು ಬೆಳೆಯಲಿ. ಅವನು ಅವಿವಾಹಿತನಾಗಿಯೇ ಉಳಿದು ಚಂದ್ರವಂಶದ ಕೀರ್ತಿಯನ್ನು ವರ್ಧಿಸಲಿರುವನು. ವಸಿಷ್ಠರ ಕಾಮಧೇನುವನ್ನು ಒಯ್ಯುವುದಕ್ಕೆ ಆಪನ ಪ್ರೇರಣೆಯೇ ಕಾರಣವಾದುದರಿಂದ ಹೆಚ್ಚಿನ ಪಾಪಫಲ ಅನುಭವಿಸಲು ಅನೇಕ ಸಂವತ್ಸರಗಳ ಅವಧಿ ಧರೆಯಲ್ಲಿ ಬಾಳಲಿರುವನು. ಗಂಗೆಯು ಮುಂದುವರಿಸಿದಳು. ಚಂದ್ರವಂಶದ ಅರಸನ್ನೇ, ಅಲ್ಲಿಗೂ ಪೂರ್ವಕತೆ ಕೊನೆಗೊಳ್ಳಲಿಲ್ಲ. ಅಷ್ಟವಸುಗಳ ವಿನಂತಿಯನ್ನು ಒಪ್ಪಿಕೊಂಡ ಗಂಗಾದೇವಿಯು ಕುರುವಂಶ ಪ್ರದೀಪನಾದ ಪ್ರತೀಪರಾಜನನ್ನು ಹುಡುಕಿಕೊಂಡು ಬಂದಳು. ಆ ಭೂಮೀಶ್ವರನು ಗಂಗಾದ್ವಾರದಲ್ಲಿ ಆಶ್ರಮವೊಂದನ್ನು ರಚಿಸಿ ಜಪತಪ ನಿರತನಾದುದನ್ನು ಕಂಡು ಗಂಗೆಯು ಜಲದಿಂದ ಮೇಲೆ ಬಂದು ಕಮನೀಯ ರೂಪವನ್ನು ಧರಿಸಿ ಒಮ್ಮೆಯೇ ಪ್ರತೀಪರಾಜನ ಬಲ ತೊಡೆಯನ್ನು ಏರಿಕೊಂಡಳು. ಪ್ರತೀಪನು ಆ ಸುಪ್ರದ್ರೂಪಿಯನ್ನು ಕಂಡು ತನ್ನ ಮನಸ್ಸಿನ ಅನಿಸಿಕೆಯನ್ನು ವ್ಯಕ್ತಪಡಿಸಿದನು. ಹೇ ರೂಪವತಿ, ನಾನಿಲ್ಲಿ ಧ್ಯಾನಾಸಕ್ತನಾಗಿದ್ದಾಗ ಒಮ್ಮಿಂದೊಮ್ಮೆಗೆ ನನ್ನ ಬಲತೊಡೆಯನ್ನು ಏರಿ ಕುಳಿತಿ. ಯಾರೇ ಆಗಲಿ ಹಠಾತ್ತನೆ ಅಪರಿಚಯಸ್ಥನ ಜಂಗೆಯನ್ನೇರಿ ಕುಳಿತುಕೊಳ್ಳುವ ಪದ್ಧತಿ ಇಲ್ಲ. ನಿನ್ನ ಭಾವನೆಗಳು ಕಾಮಸಹಿತವಾಗಿದೆಯೇ ಅಥವಾ ಕಾಮರಹಿತವಾಗಿದೆಯೇ ನಾನರಿಯೆ. ಹೇಗಿದ್ದರೂ ಬಲತೊಡೆಯನ್ನೇರಿರುವುದರಿಂದ ನನ್ನ ಮಗಳು ಅಥವಾ ಸೊಸೆಯಾಗಲು ನೀನು ಅರ್ಹಳಾಗಿರುವೆ. ಹಾಗಾಗಿ ಇನ್ನು ಮುಂದಕ್ಕೆ ನನ್ನ ಕುಮಾರನಾದ ಶಂತನುವಿನ ರಾಣಿಯಾಗು ಎಂದನು. ಗಂಗೆಯು ಸಂತಸದಿಂದ ಅಲ್ಲಿಂದ ತೆರಳಿದಳು.
ಶಂತನು ಚಕ್ರವರ್ತಿಯು ಆಕೆಯ ಮಾತುಗಳನ್ನು ಆಲಿಸಿ ಪುನಃ ಪ್ರಶ್ನಿಸಿದನು. ಇರಲಿ, ಮಗುವನ್ನು ನೀರಿಗೆ ಸೆಳೆದುಕೊಂಡು ಹೋಗುತ್ತಿರುವ ಈ ವೇಳೆಯಲ್ಲಿ ಹಳೆಯ ಕಥೆಗಳನ್ನು ಯಾಕೆ ನನಗೆ ತಿಳಿದಿದೆ? ಆ ಘಟನೆಗಳಿಗೂ ಮತ್ತು ನಿನ್ನ ಈ ಕ್ರೂರ ವರ್ತನೆಗೂ ಯಾವ ಸಂಬಂಧವಿದೆ ಎಂದು ಶಾಂತನು ಕೇಳಿದನು. ಗಂಗೆಯು ಮುಗುಳ್ನಕ್ಕು ಹೇಳಿದಳು, ರಾಜ, ಅಸಂಬಂಧವಾದ ವಿಚಾರವನ್ನು ನಾನು ಪ್ರಸ್ತಾಪಿಸಿಲ್ಲ. ಪುಣ್ಯನಿಧಿಯಾಗಿದ್ದ ಮಹಾಭೀಷ್ಮನೇ ನೀನಾಗಿರುವೆ. ಬ್ರಹ್ಮಸಭೆಯಲ್ಲಿ ಬಿರುಗಾಳಾಗಿ ತರಗೆಲೆಯಂತೆ ಗಂಗೆ ಸೇರಿ ಹರಿತು ಎಂದು ಹೇಳಿದೆನಲ್ಲವೇ? ಆ ಗಂಗೆಯೇ ನಾನು. ವಸಿಷ್ಠರಿಂದ ಶಾಪಕ್ಕೊಳಗಾದ ಅಷ್ಟವಸುಗಳು ನಮ್ಮ ಮಕ್ಕಳಾಗಿದ್ದಾರೆ. ಈ ಕುವರನೇ ಆಪನೆಂಬ ವಸು. ಈತನು ಬಹುಕಾಲ ಬ್ರಹ್ಮಚಾರಿಯಾಗಿಯೇ ಧರಿತ್ರಿಯಲ್ಲಿ ಖ್ಯಾತಿ ಪಡೆಯಲಿರುವನು. ಯಾವುದೋ ದುರ್ಘಟನೆಗಳ ಫಲರೂಪವಾಗಿ ನಾವೀಗ ಕಷ್ಟವನ್ನು ಅನುಭವಿಸಬೇಕಾಯಿತು. ಇರಲಿ, ಈ ಶಿಶುವನ್ನು ಈಗ ಕೊಡು. ವಿದ್ಯಾವಂತನನ್ನಾಗಿ ಮಾಡಿ ನಿನ್ನ ಬಳಿಗೆ ಹಿಂತಿರುಗಿಸಲಿರುವನು. ದುಃಖಿಸಬೇಡ, ನಮಗೆಲ್ಲರಿಗೂ ಶಾಪ ವಿಮೋಚನೆಯಾಗುವ ಕಾಲ ಸನ್ನಿಹಿತವಾಗಿದೆ. ಈ ಕುಮಾರನೇ ಮುಂದಕ್ಕೆ ಧರಿತ್ರಿಯಲ್ಲಿ ಪ್ರಖ್ಯಾತನಾಗಲಿರುವನು ಎಂದು ಹೇಳಿ ಶಿಶು ಸಹಿತ ಶಂತನುವಿನ ಕಣ್ಮಣಿಯು ಕಣ್ಮರೆಯಾದಳು. ಶಂತನುವಿನ ಕಣ್ಣುಗಳಲ್ಲಿ ನೀರು ತುಂಬಿತು. ಪುನಃ ಏಕಾಂಗಿಯಾದುದಕ್ಕೆ ತನ್ನ ಹಣ ಬರಹವನ್ನು ಹಳೆದುಕೊಂಡನು. ಕೆಲ ಕಾಲ ಕಳೆಯಿತು. ಒಂದು ದಿನ ರಾಜನು ಹರಿಣವೊಂದನ್ನು ಅಟ್ಟಿಸಿಕೊಂಡು ಹೋದಾಗ ಅದು ನದಿಯ ಬದಿಗೆ ಓಡಿ ಹೋಯಿತು. ಅರಸನು ಅಲ್ಲಿಗೆ ಬೆಂಬತ್ತಿದಾಗ ತುಂಬಿ ಹರಿಯುವ ಗಂಗೆ ಬತ್ತಿ ಹೋದಿದ್ದನ್ನು ಗಮನಿಸಿದನು. ಸ್ವಲ್ಪ ದೂರದಲ್ಲಿ ಓರ್ವ ತೇಜಸ್ವಿ ಕುಮಾರನು ಶರಮುಖೇನ ನದಿಯ ನೀರನ್ನು ಕಟ್ಟಿ ನಿಲ್ಲಿಸಿದ್ದನು. ಅಲ್ಲಿಗೆ ಹೋಗಿ ಕುಮಾರನನ್ನು ನೋಡಿ ಮೂಕವಿಸ್ಮಿತನಾದನು. ಯಾವುದೋ ನೆನಪು ಮರುಕಳಿಸಿದಂತಾಯಿತು. ಮನಸ್ಸಿಗೆ ಬೇರೇನೂ ತೋಚಲಿಲ್ಲ. ಆ ವೇಳೆ ಸರ್ವಾಲಂಕಾರ ಭೂಷಿತೆಯಾಗಿ ಶುಭ್ರವಾದ ಬಟ್ಟೆಯನ್ನುಟ್ಟು ಲೋಕಮಾತೆ ಗಂಗಾದೇವಿ ಪ್ರತ್ಯಕ್ಷಳಾದಳು. ಚಕ್ರವರ್ತಿ, ನಮ್ಮಿ ಮಗನು ನೀನು ಗುರುತು ಹಿಡಿಯಲಾರದಷ್ಟು ದೊಡ್ಡವನಾಗಿ ಬೆಳೆದಿದ್ದಾನೆ. ಆ ದಿನ ನಿನ್ನ ಸನಿಹದಿಂದ ಒಯ್ಯಲ್ಪಟ್ಟ ಕುಮಾರನಿವನು. ಈತನ ಶಕ್ತಿಯಲ್ಲಿ ದೇವೇಂದ್ರನನ್ನು ಮೀರಿಸಬಲ್ಲ. ಕದನವನ್ನು ನೋಡಿದ್ದರೆ ಇವನು ಅಜಯನೇ ಸರಿ. ವಸಿಷ್ಠರು ಇವನ ಧರ್ಮಗುರು. ಜಮದಗ್ನಿ ಸುಪುತ್ರರಾದ ಪರಶುರಾಮರು ತನ್ನ ಮೋಹದ ಶಿಷ್ಯನನ್ನಾಗಿ ಒಪ್ಪಿ ಇವನಿಗೆ ಶಸ್ತ್ರಾಸ್ತ್ರಗಳನ್ನು ಕಲಿಸಿ ಶಸ್ತ್ರವಿದ್ಯಾ ನಿಪುಣನನ್ನಾಗಿ ಮಾಡಿದ್ದಾರೆ. ಮಹಾರಾಜ, ಇಂದಿನಿಂದ ಈ ವತ್ಸನು ನಿನ್ನಲ್ಲಿ ಬೆಳೆಯಲಿದ್ದಾನೆ. ಚಂದ್ರವಂಶದಲ್ಲಿ ಅತ್ಯುನ್ನತಿಯನ್ನು ಸಾಧಿಸಲಿರುವ ಅಮರ ಸಿಂಧುದ್ಭವನೆನ್ನಿಸಿಕೊಳ್ಳಲಿದ್ದಾನೆ. ಹೀಗೆ ಹೇಳಿ ಗಂಗೆಯು ಅಂತರ್ಧಾನಳಾದಳು. ಶಂತನುವಿಗೆ ಪುತ್ರ ದರ್ಶನದಿಂದ ಅತೀವ ಆನಂದವಾಯಿತು. ಅವನ ಮಗನನ್ನು ರಾಜ ವೈಭವದೊಂದಿಗೆ ಹಸ್ತಿನಾಪುರಕ್ಕೆ ಒಯ್ದು ಯುವರಾಜನನ್ನಾಗಿ ಮಾಡಿದನು. ಅವನೇ devavrata.
ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.